ಏನ್ ಇಷ್ಟೊತ್ತಲ್ಲಿ ನಿಂತ್ ನಿಲ್ವಲ್ಲಿ?
ಆಗ ಮತ್ ತಕೋ,
ಲೋ, ಜನನೇ ಯಾರು ಇಲ್ಲ, ಇರೋರೇ ಇಷ್ಟು ಜನ ಪಾಪ ಅವರು ತೂಗುಡಿಸ್ತವ್ರೆ. ಆ ಚಪ್ರ ಹಾಕೋರಿಲ್ಲ, ವಾಲಗ್ದವ್ರಿಲ್ಲ, ಯಾರು?
ಸಾಕು ಬಿಡು, ಎಲ್ಲ ರೆಡಿ ಆಗದ ರತ್ನ. ಹೋದ ತಕ್ಷಣ ಕಟ್ಕ ಬತ್ತೇರುದೆ.
ಅಯ್ಯೋ ಮೂದೇವಿ, ಯಾರಿಲ್ದೆ ಹೆಂಗ ಮದ್ವೆ ಆಗೋದು?
ನಮ್ದು ಸಿಂಪಲ್ ಮ್ಯಾರೇಜು, ಸಾಕು. ಇಲ್ಲಿಲ್ವ ಜನ? ಇವ್ರಿಗಿಂತಲೂ ಬೇಕಾ?
ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದೀಯಾ? ನೋಡು, ನಾನು ಯಾವಾಗಿದ್ರು ನಿನಗೆ ತಾನೇ ಇರು ಚಿನ್ನ.
ನೀನ್ ಹಿಂಗೆ ಕೆನಿಯ ಸಾವಿರ ಕೇಳಿದ್ರ ನನಗೆ ಹೆಂಗೆ ಹೆಂಗೋ ಆಗುತ್ತೆ ರತ್ನ.
ಹೆಂಗಾಗುತ್ತೆ ನನ್ ಬಂಗಾರ?
ಅದು ಹೇಳಕ್ ಆಗಲ್ಲ ರತ್ನ, ಒಂಥರ ಆಗುತ್ತೆ.
ನನಗೂ ಅಷ್ಟೇ ಕಣೋ ಮನ್ಮತ, ಯಾವಾಗ್ಲೂ ನಿಂದೆ ಯೋಚನೆ. ಕೂತ್ಕೊಂಡ್ರು ನಿಂತ್ಕೊಂಡ್ರು ನನ್ನ ಮನ್ಸು ಯಾವಾಗ್ಲೂ ಮನ್ಮತ ಮನ್ಮತ ಅಂತ ಚಟ್ಪಡಿಸ್ತಾ ಇರುತ್ತೆ ಗೊತ್ತಾ?
ಅಲ್ಲ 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 ಬಿತ್ರು ಬಿಲ್ಲಿ, ನನ್ನ ಮನ್ಸು ನಿಂದೇ ಚಡ್ಪಡಿಸುತ್ತೆ, ಅವಂದೇ ಚಡ್ಪಡಿಸುತ್ತೆ ಅಂತ ಹೇಳಿ ನನಗೆ ಈ ತರ ನೈಸ್ ಹೊಡೆದು ಮೊನ್ನೆ ನಮ್ಮ ಅಪ್ಪನ ಜೊತೆಲಿ ಡ್ಯಾನ್ಸ್ ಹೊಡೋದು ಏನ್ ಕೇಳಿಯ, ಕುಣುದ್ ಏನ್ ಕೇಳಿಯ, ನೆಗುದೇನ್ ಕೇಳಿಯ, ನೀನ್ ಆಟ ಭೈರೂಪ ನಾನು ನೋಡ್ಲಿಲ್ಲ ಅನ್ಕೊಂಡಿದ್ದ ರತ್ನ.
ನೀನ್ ಅದ್ ಯಾವ ಸಂದಿಲ್ ನೋಡ್ಕೊಬಿಟ್ಟೆ ಅದ?
ಹಾ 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 ನೀನ್ ಇಬ್ರು ತಕದ ಕುಣಿತಿದಾಗ್ಲೇ ನೋಡ್ದಿ ನಾನು.
ಅದು ಏನು ನಿನಗೆ ಅದಕ್ಕೆ ಬುದ್ಧಿ ಇಲ್ಲ ಅಂತ ಹೇಳೋದು.
ಹ್ಮ್ ಹಾ ಹಾ ತಾನೇ.
ಮನ್ಮತ ಏನ್ ಗೊತ್ತಾ, ನಿಮ್ಮಪ್ಪ ಇದಾನಲ್ಲ, ನಿನಗೆ ಮದ್ವೆ ಮಾಡೋದನ್ನ ಬಿಟ್ಬಿಟ್ಟು ಅವನೇ ಮದ್ವೆ ಆಗಿ ನಿನಗೆ ಹೊಸ ಹೂವನ್ನ ಕರ್ಕೊಬರ್ಬೇಕು ಅಂತ ಮಾಡೋನೆ.
ಹ್ಮ್ ಅಲ್ಲ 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 ಅಲ್ಲ
ಅದಕ್ಕೆ ನಾನೇನ್ ಮಾಡಿದೆ ಗೊತ್ತಾ, ಆಸ್ತಿ ಎಲ್ಲ ಬೇರೆಯವ್ರ ಪಾಲಾಗುತ್ತೆ ಅಂತ ನಿಮ್ಮ ಅಪ್ಪನ್ಗೆ ನಾನೇ ನಿಮ್ಮನ್ನ ಮದ್ವೆ ಆಗ್ತೀನಿ ಅಂತ ಹೇಳಿ ಇಡೀ ಆಸ್ತಿನೆಲ್ಲ ನನ್ನ ಹೆಸ್ರಿಗೆ ಬರ್ಸ್ಕೊಂಡಿದ್ದೀನಿ ಗೊತ್ತಾ?
ಅಲ್ಲ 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 ಭಾರಿ ಕಿಲಾಡಿ ಹೆಣ್ಣು ಕಣ ನೀನು.
ಮತ್ತೆ ಹ್ಮ್
ಅಂತೂ ಇಂತೂ ನಮ್ಮ ಅಪ್ಪ ಹೊಡೆದಂತೆಲ್ಲ ಸಾವಿರ ಮನೆ ಐಸ್ತಿ ಹಣ ಎಲ್ಲ ಬರ್ಸ್ಕೊಂಡಿದ್ಯ ತಾನೆ.
ಹಾ ಎಲ್ಲ ಎಲ್ಲ ಬರ್ಕೊಟ್ಬಿಟ್ಟವನೆ.
ಮತ್ತಿನ್ಯಾಕ್ ತಡ, ಇಬ್ರು ಮದುವೆ ಆಗಿ ಸುಖವಾಗಿ ಸಂಸಾರ ಮಾಡೋದ್ ನಡ.
ಹಾ, ಇಲ್ಲಿದ್ರೆ ನಿಮ್ಮ ಅಪ್ಪ ಸಂಸಾರ ಮಾಡಕ್ ಬಿಡ್ತಾನೆ, ನೀನ್ ಅತ್ತಾಗ ಹೋಯ್ತಿದ್ದಂಗೆ ಇತ್ತಾಗ ನುಸುಳ್ಕತಾನ ಅಷ್ಟೇ ಅವ. ಅವೆಲ್ಲ ಆಗದೆ ಇರೋ ಮಾತು. ಒಂದ್ ಕೆಲಸ ಮಾಡೋಣ, ನೀನು ಮದುಮಗನ್ ಡ್ರೆಸ್ ಹಾಕೊಂಡು ದೇವಸ್ಥಾನದ ಹತ್ರ ಬಂದ್ಬಿಡು, ನಾವಿಬ್ರು ಅಲ್ಲೇ ಮದ್ವೆ ಆಗಿ ಎಲ್ಲಾದ್ರೂ ದೂರ ಹೋಗಿ ಸೆಟ್ಲ್ ಆಗ್ಬಿಡೋಣ.
ಆಯ್ತು ರತ್ನ, ನನಗೂ ಈ ಒಂಟಿ ಜೀವನ ಸಾಕಾಗದ.
ಹ್ಮ್
ಎಲ್ಲಾರದ್ದು ಮದುವೆ ಆಗಿ ಸಿಟಿಗೆ ಹೋಗಿ ಅಲ್ಲೇ ಒಂದು ಕ್ಲಿನಿಕ್ ಓಪನ್ ಮಾಡಿ ಅಲ್ಲಿ ನಾನೇ ಡಾಕ್ಟ್ರು, ನೀನೇ ನರ್ಸು.
ಹ್ಮ್ ಹ್ಮ್ ಆ
ಏನಂತೀಯ ನನ್ ಚಿನ್ನ?
ಬಂದವ್ರು ಉದ್ಧಾರ. ಆ ಆಯ್ತು, ನಿಂಗೋಸ್ಕರ ಕಾಯ್ತಾ ಇರ್ತೀನಿ, ಬೇಗ ಬಂದ್ಬಿಡು.
ಹಾ ಸರಿ ಚಿನ್ನ, ಸರಿ ಸರಿ, ಆಯ್ತು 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 ಬಂಗಾರ.